ಮೊನ್ನೆ ಸಂಕಷ್ಟ ಪರಿಹಾರ ನಿಧಿಯ ಹೊಸ ಸಮಿತಿಯನ್ನು ಮಾಡಲಾಯಿತು. ಅದಕ್ಕಿಂತ ಮುಂಚೆ ನಾನು ಫಸ್ಟ್ ಆಫ್ ಆಲ್ ನಮ್ಮ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯ ಸಾಹೇಬರಿಗೆ ತುಂಬ ಮೀನುಗಾರರ ಪರವಾಗಿ ತುಂಬ ಧನ್ಯವಾದಗಳನ್ನು ಕೊಡೋಕ್ಕೆ ಬಯಸ್ತೇನೆ. ಯಾಕಂದರೆ ಕರ್ನಾಟಕದ ಇತಿಹಾಸದಲ್ಲೇ ಈ ಸಲದ ಬಜೆಟು ಒಂದು ವಿಶೇಷವಾದ ಬಜೆಟ್ ಅಂತ ನಿಮಗೂ ಮನವರಿಕೆ ಆಗಿದೆ, ಎಲ್ಲರಿಗೂ ಮನವರಿಕೆ ಆಗಿದ್ದಂಥ ವಿಷಯಗಳು. ಸೊ ಮೀನುಗಾರಿಕೆಗಂತೂ ಸ್ಪೆಷಲ್ ಆಗಿ ಒಂದು 3,000 ಕೋಟಿಯನ್ನು ಇಟ್ಟಿದ್ದೇ ನಮ್ಮ ಪುಣ್ಯ. ನಮ್ಮ ಅಂತ ಭಾಗ್ಯ ಫಸ್ಟ್ ಅವರೇ ಕೊಟ್ಟಿದ್ರು. ಡೀಸೆಲ್ಗೆ ಸಬ್ಸಿಡಿ ತರಬೇಕಾದ್ರೂ ನಮ್ಮ ಮುಖ್ಯಮಂತ್ರಿಯವರು ಆವತ್ತಿನ ಕಾಲದಲ್ಲಿ ಸಬ್ಸಿಡಿಯನ್ನು ಕೊಟ್ಟು ನಮ್ಮ ಮೀನುಗಾರರನ್ನು ರಕ್ಷಣೆ ಮಾಡಿದರು. ಇವತ್ತಿನ ಕಾಲಘಟ್ಟದಲ್ಲಿ ಅವರು ಸಂಪೂರ್ಣವಾದಂಥ ಒಂದು ಒಳ್ಳೆಯ ಬಜೆಟಲ್ಲಿ ಮೀನುಗಾರರಿಗೂ ಒಂದು 3,000 ಕೋಟಿಯನ್ನು ಸೀಮಿತ ಮಾಡಿದೆ. ನಮಗೆಲ್ಲ ತುಂಬ ಒಂದು ಹೊಸ ಉಮೀದನ್ನು ಹಾಗೂ ವಿಶ್ವಾಸವನ್ನು ವ್ಯಕ್ತಪಡಿಸೋದಕ್ಕೆ ಅವರಿಗೆ ಮೊಟ್ಟ ಮೊದಲನಾಗಿ ನಾನು ಮೀನುಗಾರರ ಪರವಾಗಿ ನಾನು ಧನ್ಯವಾದವನ್ನು ಅರ್ಪಿಸ್ತೇನೆ. ಅದರ ಜೊತೆ ಇವಾಗ ಸಂಕಷ್ಟ ಪರಿಹಾರ ನಿಧಿಯಲ್ಲಿ ಇವಾಗ ಹೊಸದು ಒಂದು ಸಮಿತಿ ಮಾಡಿದಾಗ ಅದರಲ್ಲಿ ನಮ್ಮ ಮಿನಿಸ್ಟರ್ ಆದಂಥ ಮಹಾಕಾಲ ಸಾಹೇಬರು ಅಧ್ಯಕ್ಷತೆ ಇರ್ತದೆ, ಮತ್ತು ಕಾರ್ಯದರ್ಶಿಗಳು ಇರ್ತಾರೆ, ಮತ್ತು ಕರ್ನಾಟಕ ಮೀನುಗಾರ ಸಹಕಾರ ಮಹಾಮಂಡಳಿ ಮೈಸೂರು ಅವರನ್ನು ಅದಕ್ಕೆ ಸಮಿತಿಯಲ್ಲಿ ಒಂದು ಮೆಂಬರ್ ಆಗಿರ್ತಾರೆ. ಅಧ್ಯಕ್ಷರು ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲಾ ಸಹಕಾರಿ ಮೀನು ಮಾರಾಟ ಮಂಡಳಿಯ ಅಧ್ಯಕ್ಷರು ಇರ್ತಾರೆ. ಅವರು ಇವಾಗ ಪ್ರಸ್ತುತ ಉಡುಪಿಯ ಶಾಸಕರು ಆಗಿರ್ತಾರೆ, ಯಶ್ಪಾಲ್ ಸುವರ್ಣರವರು. ಮತ್ತು ಉತ್ತರ ಕನ್ನಡ ಜಿಲ್ಲಾ ಸಹಕಾರಿ ಮೀನು ಮಾರಾಟ ಮಹಾಮಂಡಳಿಯ ಅಧ್ಯಕ್ಷರು ಅದಕ್ಕೆ ಸಮಿತಿಯಲ್ಲಿ ಇರ್ತಾರೆ. ಹಾಗೂ ನನ್ನನ್ನು ಈ ಸಲ ಚೇತನ್ ಬೆಂಗ್ರೆ ಅವರನ್ನು ಕೂಡ ಆ ಸಮಿತಿಯಲ್ಲಿ ಹಾಕೊಂಡಿದ್ದಾರೆ. ಮತ್ತು ಮದನ್ ಕುಮಾರ್ ಅಂತಿದ್ದಾರೆ, ನಮ್ಮ ಕುಂದಾಪುರ ಸೈಡ್ ತಾಲೂಕು, ಉಡುಪಿ ತಾಲೂಕು ಜಿಲ್ಲೆಯವರು. ಮತ್ತು ವೆಂಕಟರಮಣ ಅನ್ನಪ್ಪ ಅಂತ ಮುಗೇರ ಅವರು ಭಟ್ಕಳ ತಾಲೂಕು, ಉತ್ತರ ಕನ್ನಡ ಜಿಲ್ಲೆ. ಮತ್ತು ಶ್ರೀ ನಿಜ ನಿಂಗಪ್ಪ ಭೀಮಪ್ಪ ಕುಜಲ್ಗಿರಿ ಅಂತಿದ್ದಾರೆ, ಅವರು ಬೆಳಗಾವಿ ಜಿಲ್ಲೆಯವರು. ಸೊ ಇಷ್ಟು ಜನ ಸೇರಿ ಒಂದು ಹಲವಾರು ಒಳ್ಳೊಳ್ಳೆ ನಿರ್ಣಯಗಳನ್ನು ಈ ಸಲ ನಾವು ಹಮ್ಮಿಕೊಂಡಿದ್ದೀವಿ. ಸೊ ನಮ್ಮ ಮಿನಿಸ್ಟರ್ ಅವರ ಮುತುವರ್ಜಿಯಿಂದ ಒಳ್ಳೆಯ ರೀತಿಯ ಒಂದು ವಿಶೇಷ ರೀತಿಯ ಒಂದು ಮೀಟಿಂಗಲ್ಲಿ ಅವರಿಟ್ಟಂಥ ಪ್ರಸ್ತಾಪಗಳು ಹಾಗೂ ನಾವೆಲ್ಲರೂ ಕೊಟ್ಟಂಥ ಸಲಹೆಗಳು ಅದನ್ನೆಲ್ಲ ಪರಿಗಣಿಸಿ ಇವತ್ತಿನ ಆ ವಿಶೇಷ ಏನೆಲ್ಲ ಮಾಡಿದ್ದನ್ನು ತಮ್ಮ ಮುಂದಿಡಲು ಇಚ್ಛಿಸ್ತೀನಿ. ಫಸ್ಟ್ ಆಫ್ ಆಲ್, ಗಂಗೊಳ್ಳಿಯಲ್ಲಿ ನಿಮ್ಗೆ ಗೊತ್ತಿದ್ದಾಗೆ ಬೆಂಕಿಗೆ ಆಹುತವಾಗಿ ಸ್ವಲ್ಪ ಬೋಟ್ಗಳೆಲ್ಲ ಜಖಮಾಗಿತ್ತು. ಅದಕ್ಕೆ ಏನು ಪರಿಹಾರ ಕೊಡದಂಥ ಪರಿಸ್ಥಿತಿಯಲ್ಲಿ ನಾವು ಮೊನ್ನೆ ಮೀಟಿಂಗಲ್ಲಿ 1 ಕೋಟಿ 75 ಲಕ್ಷವನ್ನು ನಮ್ಮ ಮಿನಿಸ್ಟರ್ ಅವರು ನಮ್ಮೆಲ್ಲರ ಸಮ್ಮುಖ ಅದನ್ನು ಆದೇಶಿಸಿದ್ದಾರೆ. ಸೊ ಇದೊಂದು ವಿಷಯವನ್ನು ನಿಮ್ಗೆ ತಿಳಿಸ ಬಯಸ್ತೀನಿ. ಅದರ ಜೊತೆ ಮುಂಚೆ ಸಂಕಷ್ಟ ಪರಿಹಾರ ನಿಧಿಯಲ್ಲಿ ಪ್ರಮೋದ್ ಅವರು ಮಿನಿಸ್ಟರ್ ಇದ್ದಾಗ ನಾನು ಆ ಸಮಿತಿಯಲ್ಲಿದ್ದೆ. ಆ ಸಮಿತಿಯಲ್ಲಿ ನಾವು ಅದು 1.5 ಲಕ್ಷನೋ 2 ಲಕ್ಷನೋ ಆವಾಗ ಇದಿತ್ತು, ಯಾವುದಿತ್ತು, ಪರಿಹಾರ ನಿಧಿ ನಾವು ಕೊಡ್ತಾ ಇದ್ವಿ ಯಾರಾದರೂ ಡೆತ್ ಆದರೆ. ಸೊ ಅದನ್ನು ನಾವು 6 ಲ್ಯಾಕ್ಸ್ಗೆ ಅದನ್ನು ತಗೊಂಡೋಗಿದ್ವಿ. ಆದರೆ ಈ ಸಲ ಅದನ್ನು ನಾವಿನ್ನೂ 8 ಲಕ್ಷಕ್ಕೆ ತಂದಿದ್ದೀವಿ. ಸೊ ಈ ಸಲ ಹೊಸದಾಗಿ ಒಂದು 2 ಲಕ್ಷವನ್ನು ಎಕ್ಸ್ಟ್ರಾ ನಮ್ಮ ಮಿನಿಸ್ಟರ್ ಅವರು ಮಾಕಲವತಿ ಸಾಹೇಬರು ಅದನ್ನು ಮಂಜೂರಾತಿಗೆ ಅನುಮೋದಿಸಿದರು, ಎಲ್ಲರಿಗೂ ಎಲ್ಲರ ಅಪೇಕ್ಷೆ ಮೇರೆಗೆ. ಹಾಗೆಯೇ ಈ ಸಲ ಶಿರೂರು ಗ್ರಾಮದಲ್ಲಿ ಭಾರಿ ಮಳೆಯಿಂದಾಗಿ ಸಂಭವಿಸಿದ ದೋಣಿ ಹಾನಿಗೆ ಪ್ರತಿ ದೋಣಿಗೆ ರೂಪಾಯಿ 1 ಲಕ್ಷ ಪರಿಹಾರ ನೀಡಲು ತೀರ್ಮಾನಿಸಲಾಯಿತು ಆ ಸಭೆಯಲ್ಲಿ. ಮೀನುಗಾರಿಕೆಯಲ್ಲಿ ಮತ್ತು ಮೀನುಗಾರಿಕೆ ಸಂಬಂಧಿತ ಚಟುವಟಿಕೆ ತೊಡಗಿರುವ ಅಪಘಾತ ಸಂಭವಿಸಿ ವೈದ್ಯಕೀಯ ಮಾಡಿದ ವೆಚ್ಚದ 50ರಷ್ಟು ಅಥವಾ ಗರಿಷ್ಠ 3 ಲಕ್ಷ ಮಿತಿಗೊಳಪಟ್ಟು ಪರಿಹಾರ ನೀಡುವುದು, ಇದನ್ನು ಕೂಡ ನಾವು ಒಂದು ವ್ಯವಸ್ಥೆ ರೂಪದಲ್ಲಿ ತಂದಿದ್ದೀವಿ. ಮೀನುಗಾರಿಕೆ ಮತ್ತು ಸಮುದಾಯದ ಚಟುವಟಿಕೆಗಳಲ್ಲಿ ಅದು 8 ಲಕ್ಷ ರೂಪಾಯಿ ಕೊಡುವುದಿಲ್ಲ. ಮತ್ತು ನಮಗೆ ಏನು ಈ ಸಲದ ಮಂಗಳೂರಿನ ದಕ್ಷಿಣ ಜಿಲ್ಲೆದ ವಿಶೇಷ ಏನಂತ ಹೇಳಿದ್ರೆ, 45.5 ಕ್ರೋರ್ಸ್. ನಂಗೆ ಗೊತ್ತಿದ್ದ ಹಾಗೆ ದಕ್ಷಿಣ ಜಿಲ್ಲೆಯಲ್ಲಿ ಆ ಬಂದರಿನ ವ್ಯವಸ್ಥೆ ಏನು ಕೆಲಸಗಳು ಆಗದ ಕಾರಣ 15 ವರ್ಷಗಳಾಗಿದೆ. ಆದರೆ ಇವಾಗ 49.5 ಕ್ರೋರ್ಸು ಟೆಂಡರ್ ರೂಪದಲ್ಲಿ ಮುಗಿಸಿ ಮಾರ್ಚ್ ಫಸ್ಟ್ ವೀಕಲ್ಲಿ ಆ ಕೆಲಸಗಳನ್ನು ಮಾಡುವಂಥ ಒಂದು ವಿಶೇಷವಾದ ಮುತುವರ್ಜಿಯನ್ನು ಮಿನಿಸ್ಟರ್ ಅವರು ತಗೊಂಡಿದ್ದಾರೆ. ಅದಕ್ಕೆ ಅದರಲ್ಲಿ ಆಕ್ಸಿಜನ್ ಶೆಡ್ ಇರ್ತದೆ, ರೋಡ್ಸ್ ಇರ್ತದೆ, ವಾಟರ್ thanks ಇರ್ತದೆ, ಮತ್ತು ಜೆಟ್ಟಿ, ಟಾಯ್ಲೆಟ್ಸ್ ಇರ್ತದೆ, ರೆಸ್ಟ್ ಶೆಡ್ ಇರ್ತದೆ, ರೆಸ್ಟೋರೆಂಟ್ ಇರ್ತದೆ, ವೆಹಿಕಲ್ ಪಾರ್ಕಿಂಗ್ ಇರ್ತದೆ, ಮತ್ತು ನೆಟ್ ಹೊಲಿಯುವಂಥ ಇದಿರ್ತದೆ. So lot of security gates ಅದೆಲ್ಲ ಮಾಡಿದ್ದಾರೆ. ಸೊ CC ಕ್ಯಾಮ್ರಾನು ಬರ್ತದೆ, ಹೈಮಾಸ್ಟ್ ಲೈಟ್ಸ್ ಇರ್ತದೆ. So one of the developed ಒಂದು ಮಾಡಬೇಕಂತ ಅವರ ಚಿಂತನೆ ಮತ್ತು ನಮ್ಮದೆಲ್ಲರದ್ದು ಒಂದು ಆಗ್ರಹ ಇತ್ತು ಅವ್ರ ಹತ್ರ. ಸೊ ಅದನ್ನು ಸಂಪೂರ್ಣವಾಗಿ ಈ ಮಾರ್ಚಲ್ಲಿ ಕೆಲಸಗಳು ಸ್ಟಾರ್ಟ್ ಆಗುವಂಥ ಸಂದರ್ಭ. ಆಲ್ರೆಡಿ ಅವರ ಮುತುವರ್ಜಿಯಲ್ಲಿ 3.9 ಕ್ರೋರ್ಸ್ ಡ್ರೆಜ್ಜಿಂಗು ಸ್ಟಾರ್ಟ್ ಆಗಿ ಇವಾಗ 75% ಜಾಬ್ ಆಗಿದೆ, 25% ಬಾಕಿ ಇದೆ. ಸೊ ಅದನ್ನು ಸಂಪೂರ್ಣವಾಗಿ ಮಾಡ್ತಾ ಇದ್ದಾರೆ. ಮತ್ತು ನಮ್ಮ ಓಲ್ಡ್ ಬಂದರಲ್ಲಿ ಫಸ್ಟ್ ಸ್ಟೇಜ್ ಅದು ಟೋಟಲ್ ಇವಾಗ ಡ್ಯಾಮೇಜ್ ಆಗಿಬಿಟ್ಟು ಯೂಸ್ ಮಾಡದಂಥ ಪರಿಸ್ಥಿತಿಯಲ್ಲಿ ಇದ್ದೀವಿ. ಸೊ ಅದಕ್ಕೆ PMMSY, that is ಪ್ರಧಾನಮಂತ್ರಿ ಯೋಜನೆಯಲ್ಲಿ 37.5 ಅದನ್ನು ಈ ಸಲ ಪಾಸ್ ಮಾಡಿದ್ದೀವಿ. ಅದು ಪಾಸ್ ಆಗಿದೆ ಅಂತ ನಮಗೆ ನಿನ್ನೆ ಮಿನಿಸ್ಟರ್ ಅವರು ಹೇಳಿದ್ದಾರೆ, ಅದನ್ನು ಕ್ಲಿಯರ್ ಆಗಿದೆ ಅಂತ.
Crores, sir?
27.5 crores for first stage for the repairing of the dock. ಅದನ್ನು ಅದರಲ್ಲಿ ಕೂಡ 37.5.
37.5. Dock repair ಮಾಡಿ.
Dock repair first stage ಇದು ಫಾರ್ the new ಅದನ್ನು ಕನ್ಸ್ಟ್ರಕ್ಟ್ ಮಾಡೋಕ್ಕೆ. ಸೊ ಅದರಲ್ಲಿ ಕೂಡ ಹೊಸದಾಗಿ harbour office, CCTV, fishing belt. ಅದು ಮುಂಚೆ ಏನಾಗ್ತಿತ್ತು, ಮ್ಯಾನ್ ಹ್ಯಾಂಡ್ಲಿಂಗಲ್ಲಿ ಐಸ್ಗಳು ಹಾಕ್ತಿದ್ವಿ. ಇವಾಗ ಒಂದು ಹೊಸ ಟೆಕ್ನಿಕಲಿ ಯೂಸ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಸೊ ಅದರಲ್ಲಿ ಅವರದನ್ನು ಇಂಪ್ಲಿಮೆಂಟ್ ಮಾಡೋಕ್ಕೆ ಯೋಚಿಸ್ತಿದ್ದಾರೆ. ಸೊ ಡ್ರೆಡ್ಜಿಂಗ್ ಹೇಳಿದಾಗೆ ಇದು 3.9 ಕ್ರೋರ್ಸ್ ಒಂದು ಸ್ಪೆಷಲಿ ಆಗಿ ನಮಗೆ ಬೋಟ್ ಇಳಿಯೋಂಥ ಕಾರಣಗಳಿದ್ದಾಗ ನಾವು ಮಿನಿಸ್ಟರ್ ಹತ್ರ ಕೇಳಿದಾಗ ಇಮಿಡಿಯೇಟ್ಲಿ ಅದನ್ನು ಸ್ಯಾಂಕ್ಷನ್ ಮಾಡಿಸಿ ಇವಾಗ 70% ಆಗಿದೆ. ಬಟ್ ಅದೇ 29 crores ಡ್ರೆಡ್ಜಿಂಗು ಆಲ್ರೆಡಿ ಇವಾಗ ನಮ್ಮ ಸಾಗರ್ ಮಾಲ್ ಅದು ಸ್ಕೀಮಲ್ಲಿ ಇವಾಗ ಸ್ಟಾರ್ಟ್ ಆಗೋಕ್ಕೆ ಒಂದು ಸ್ವಲ್ಪ ದಿವಸಗಳೇ ಬಾಕಿ ಇದೆ. ಸೊ ಅದನ್ನು ಒಂದ್ಸಲ ಆದರೆ that will be about -7 meters. ಅದು ಬಂದರೆ fisherman will be the happiest person. ಅದೊಂದು ಆಗಬೇಕು. ಅದನ್ನು ಕೇಳಿದಾಗ ಅವರು ಡೀಟೇಲ್ಸ್ ಕೊಟ್ಟರು that it is going to be very soonly, it is going to be starting ಅಂತ. ಸೊ ಇದನ್ನು ನಿಮ್ಮ ಮುಂದೆ ಇಡ್ತಿದ್ದೀನಿ. ಮತ್ತು ಕುಳೆ ಜಟ್ಟಿ, ಕುಳೆ ಜಟ್ಟಿ ಕೂಡ ಅದು ಆದರೆ ಇನ್ನೊಂದು ವರ್ಷದಲ್ಲಿ ಆಗುವಂಥ ಭರವಸೆ ನಂಗೆ ಕೊಟ್ಟಿದ್ದಾರೆ. ಸೊ ಅದು ನಾನು ಅದಾದರೆ ನಮ್ಮದು ಆಲ್ರೆಡಿ ಇಷ್ಟು ಬೋಟ್ಸ್ಗಳನ್ನು ಸ್ವಲ್ಪ ಆ ಕಡೆ ಈ ಕಡೆ you can take a alternate, ಅದನ್ನು ಒಂದು ವ್ಯವಸ್ಥೆ ರೂಪದಲ್ಲಿ ಹೋಗ್ತದೆ. ಮತ್ತು ಸ್ಪೆಷಲ್ ಆಗಿ ಮೊನ್ನೆ ಹೊಸ ಮೇಡಮ್ ಬಂದಿದ್ದಾರೆ ನಮಗೆ ಸೆಕ್ರೆಟರಿ ಆಗಿ. ಸೊ ಅವರು ವಿಸಿಟ್ ಮಾಡಿದರು ಸೊ ನಮ್ಮ ಡಾಕ್ಸಲ್ಲಿ. ಸೊ ಅವರೆಲ್ಲ ಹೇಳ್ಬಿಟ್ಟು ನನ್ನ ಒಂದೂವರೆ ಗಂಟೆ ನಮ್ಮ ಹತ್ರ ಫಿಶರ್ಮ್ಯಾನ್ಸ್ ಇಂಟರಾಕ್ಟ್ ಮಾಡಿದ್ರು ಅವರು. ಸೊ ಅದರಲ್ಲಿ Aqua Park is one of the must project ಅನ್ನು ಮಾಡಬೇಕಂತ ಹೇಳಿದರು. ನಾವು ಏನು ಡಿಮಾಂಡ್ ಮಾಡಿದ್ವಿ ಅಂದರೆ, ಈಗ ಫಿಶ್ ಮಿಲ್ ಆಗಲಿ, ಫಿಶ್ ಫ್ಯಾಕ್ಟ್ರೀಸ್ ಆಗಲಿ, ಎಕ್ಸ್ಪೋರ್ಟ್ ಮಾಡೋದಾಗಲಿ, ನಮ್ಗೆ ಹೊಸದಾಗಿ ಏನು ಮಾಡುವಂಥ ಜಾಗಗಳಿಲ್ಲ. So that was our idea. So madam ಅದಕ್ಕೆ ಇವಾಗ ಅದಕ್ಕೆ ಮಿನಿಸ್ಟರ್ ಡೈರೆಕ್ಟಾಗಿ ನಿನ್ನೆ ಆನ್ಸರ್ ಮಾಡಿದರು, yes, we are looking it so that the young generation ಆಗಲಿ ಅಲ್ಲ ಸೊಸೈಟೀಸ್ಗಳಾಗಲಿ who can take up the stand ಮತ್ತು fish factories, fish mill, ice plants, whatever be done in Aqua Park, ಅದನ್ನು ಯೂಸ್ ಮಾಡುವಂಥ ಒಂದು ಸ್ಕೀಮ್ ಮಾಡೋಣ ಅಂತ is very back of it. ಅದಕ್ಕೆ ನಮ್ಮದು ಬೇರೆ ಪ್ರಶ್ನೆ ಇತ್ತು, ಯಂಗ್ಸ್ಟರ್ಸಿಗೆ ಬೋಟ್ ಮಾಡೋಕ್ಕೆ ಆಗ್ತಿಲ್ಲ, CRZ problems ಇದೆ, ಇಷ್ಟು ವರ್ಷದಿಂದ ನಾವು ಟ್ರೈ ಮಾಡ್ತಿದ್ದೀವಿ, ನಮ್ಮ ಮನೆಗೆ ಹಕ್ಕುಪತ್ರ ಇರೋದು, RTC ಇಲ್ಲದೆ ಬ್ಯಾಂಕ್ ಲೋನ್ಸ್ ಕೊಡೋದಿಲ್ಲ ಅಂತ. ಸೊ ಅದಕ್ಕೂ ಅವ್ರು ಹೇಳಿದರು, ಎಸ್, ಗೌರ್ಮೆಂಟ್ ತುಂಬ ಪ್ರಯತ್ನದಲ್ಲಿ ಇದೆ, ಬಟ್ ನಾನು CRZ ಪ್ರಾಬ್ಲಮನ್ನು 100% ನಾನು ಸೆಂಟ್ರಲಲ್ಲಿ ಮತ್ತು ನಮ್ಮದು ಇದರಲ್ಲಿ ಫುಲ್ಲಾಗಿ ನಾವು ಫುಲ್ ಫ್ಲೆಜ್ಜಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. I will see that within one month the results will come ಅಂತ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಸೊ ನನಗೆ ಒಂದು ಆಶ್ವಾಸನೆ ಇದೆ. ಅವರು ಹೋಗೋ ಸ್ಪಿರಿಟ್ ನೋಡಿದ್ರೆ ಡೆವಲಪ್ಮೆಂಟ್ ಫಿಶರೀಸ್ ಆಗುತ್ತಂತ ಕನಸು ನಾವು ಕಾಣಿದ ಇವಾಗ ಸ್ವಲ್ಪ ನನಸಾಗ್ತಾ ಬರ್ತಾ ಇದೆ. So that is what I want to tell the fishermans very clearly. ಹಲವು ಸರ್, ನಾನು ಯಾವುದನ್ನು ಬ್ಲೇಮ್ ಗೇಮ್ ಮಾಡೋಕ್ಕೆ ಹೋಗೋದಿಲ್ಲ, but to be very honestly, ಈ ಸಲ ಬಂದಂಥ ಗೌರ್ಮೆಂಟಲ್ಲಿ, ಮುಂಚೆನೂ ಮಾಡಿದ ಸ್ವಲ್ಪ ಸ್ವಲ್ಪ ಕೆಲಸಗಳಲ್ಲಿ ನೋಡಿದರೆ, ಈ ಸಲ ಬಂದಂಥ ಗೌರ್ಮೆಂಟಲ್ಲಿ we are totally, fishermen are happy. ಯಾಕಂತ ಹೇಳಿದ್ರೆ ಕ್ವಶನ್ಸ್ ಇದೆ, ತುಂಬ ರೈಸ್ ಆಗ್ತದೆ. ಕೆರೋಸಿನ್ ಕೊಡೋಕ್ಕೆ ಆಗಿಲ್ಲ ಲಾಸ್ಟ್ ಟೈಮ್ ಗೌರ್ಮೆಂಟಲ್ಲಿ. ಈ ಸಲ ಗೌರ್ಮೆಂಟಲ್ಲಿ ನಮಗೆ ಕೆರೋಸಿನ್ ಸಿಗ್ತಾ ಇದೆ ಪ್ರತಿ ತಿಂಗಳು. We are happy. Small boat ದುಡಿಯೋ ವರ್ಕರ್ಸ್ ಎಲ್ಲ ತುಂಬ ಖುಷಿಯಾಗಿದ್ದಾರೆ. They are getting the kerosines. Yeah, there are some people in other other parties. ಇವಾಗ ನಾನು ಕಾಂಗ್ರೆಸ್ಸಲ್ಲಿ ಇದ್ದೀನಿ, ಇನ್ನೊಬ್ರು ಬಿಜೆಪಿಯಲ್ಲಿ ಇರ್ತಾರೆ, ದಳದಲ್ಲಿ ಇರ್ತಾರೆ. There's a political issues they raise, they don't get, we don't get. But practically ಈ ಸಲ ಎಲ್ಲರಿಗೂ ಒಳ್ಳೆ ರೀತಿ ಸಿಕ್ಕಿದೆ. ಇನ್ನೊಂದು ಗುಡ್ ಆಫರ್ ಏನು ಕೊಟ್ಟಿದೆ ಅಂತ ಹೇಳಿದ್ರೆ, ನಮ್ದು ಹಲವು ವರ್ಷದ ಬೇಡಿಕೆ, ನಾನು ಟ್ರಾಲ್ ಬೋಟ್ ಯೂನಿಯನ್ ಅಧ್ಯಕ್ಷ ಆಗಿದ್ದೀನಿ. ಹಲವಾರು ವರ್ಷದಿಂದ ನಮಗೆ 9,000 ಲೀಟರ್ನ ಈ ಸಲ ಯಾವಾಗ ಅಲ್ಲಿ ಕಟ್ ಮಾಡ್ತಾರೆ, ಬಟ್ ಅದು 9,000 ರುಪೀಸ್, 9,000 ಅದು ಮುಂದೆ ಹೋಗೋದಿಲ್ಲ, ನೆಕ್ಸ್ಟ್ ಮಂತ್ಗೆ ಕಂಟಿನ್ಯೂ ಆಗ್ತಾ ಇರಲಿಲ್ಲ. ಅದೊಂದು ಬೇಡಿಕೆ ನಾವು ತುಂಬ ಇಡ್ತಾ ಇದ್ವಿ. ನಾವೇನು ಹೇಳ್ತಿದ್ದೆ, ಒಂದು ಬೋಟಕ್ಕೆ 10 ಮಂತ್ಸ್ ಆದರೆ 90,000 ಲೀಟರ್ಸ್ ಕೊಡಬೇಕು, ಅದನ್ನು ಪರ್ ಮಂತ್ಗೆ ಡಿವೈಡ್ ಮಾಡಬೇಡಿ, take it only for a year ಅಂತ ಹೇಳಿದ್ವಿ. ಬಟ್ ಗೌರ್ಮೆಂಟ್ ಅದನ್ನು ಯಾವತ್ತೂ ಮಾಡ್ತಾ ಇರಲಿಲ್ಲ. ಬಟ್ this time ಅವರು ಅದಕ್ಕೆ ಏನು ಆಪ್ಷನ್ ಕೊಟ್ಟಿದೆ ಅಂತ ಹೇಳಿದ್ರೆ, 5 5 ಮಂತ್ಸಿಗೆ they were divided so that a boat person first 5 months quota ಅದು 9,000 ಇದ್ದದನ್ನು ಪ್ರತಿ ತಿಂಗಳಿಗೆ 10,000 ಮಾಡ್ತಾ ಇದ್ದಾರೆ. That is what I got ಅಲ್ಲಿ ನಮ್ಮ ಮೀಟಿಂಗಲ್ಲಿ ಆದಂಥ ಚರ್ಚೆಗಳು. So 10,000 will be given to the boats. ಅಂದರೆ ಒಂದು ಬೋಟಿಗೆ 10,000 ಡೀಸೆಲ್, 1,000 ಡೀಸೆಲ್ ಜಾಸ್ತಿ ಮಾಡೋದು ತಿಂಗಳಿಗೆ. ಸೊ that 10 ಮಂತ್ಸ್ಗೆ 10,000 ಲೀಟರ್ಸ್ ಜಾಸ್ತಿ ಆಯಿತು. ಆ್ಯಂಡ್ 5 ಮಂತ್ಸಲ್ಲಿ that quota can be used any time. ಅದು ಯಾಕಂತ ಹೇಳಿದ್ರೆ ನೋಡಿ, ಇವಾಗ ಫಿಶಿಂಗ್ ಇಲ್ಲ, we are suffering since 1.5 months, 2 months. So ಆ ಟೈಮಲ್ಲಿ ಡೀಸೆಲ್ ಯೂಸ್ ಆಗೋದಿಲ್ಲ. ಸೊ ಆ ಡೀಸೆಲ್ ಕಂಟಿನ್ಯೂಷನ್ ನೆಕ್ಸ್ಟ್ ಟೈಮ್ ಕೊಡಿದ್ರೆ ಕೊಡ್ತಾ ಇರಲಿಲ್ಲ. But this time the fishermen will be happy that will get diesel on time. ಮತ್ತು ಎಲ್ಲ ಫಿಶಿಂಗ್ ಟೈಮಲ್ಲಿ ಡೀಸೆಲ್ ಸಿಗುತ್ತೆ ಅಂತ ಒಂದು ಭರವಸೆದಲ್ಲಿ ಆ ರೀತಿಯ ಕೆಲಸಗಳನ್ನು ಮಾಡಿದ್ದಕ್ಕೆ ನಮಗೆಲ್ಲರೂ ತುಂಬ ಖುಷಿಯ ವಿಷಯ ಅದು.